GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸುವಾಲಾಲಿ ಸುವಾಲಿ, ಆಷಾಢ ಮಾಸ ಬಂದೈತವ್ವ, ಅಣ್ಣ ಬರಲಿಲ್ಲೋ ಕರಿಯಾಕ, ಅಣ್ಣ ಬರಲಿಲ್ಲೋ ಕರಿಯಾಕ, ಅಣ್ಣ ಬರಲಿಲ್ಲೋ ಕರಿಯಾಕ.
ನನ್ನ ಜೀವನದಲ್ಲಿ ಕಷ್ಟ ಅನ್ನೋದು
ಅದೆಲ್ಲ ಇದನ್ನ ಮಾಡ್ಬೇಕಪ್ಪ, ಮರ್ತು ಹೇಳ್ಬೇಕು.
ಈ ನಮ್ಮ ಸಂಸ್ಥೆಗೆ ಬಂದ ಮೇಲೆ ನಿಜವಾಗ್ಲೂ ನಮ್ಮ ಕಷ್ಟ ಅನ್ನೋದು.
ಜೊತೆ ಬಿಟ್ಟು ಆಟವಾಡಿದ ದಿವಸ, ಒಡೆದಾಡಿ ಜೊತೆ ಬಿಟ್ಟು ಆಟವಾಡಿದ ದಿವಸ, ಮರು ದಿವಸ ಒಂದಾಗಿ ಮರುಳ ಮನೆಗಳ ಕಟ್ಟಿ, ಮರು ದಿವಸ ಒಂದಾಗಿ ಮರುಳ ಮನೆಗಳ ಕಟ್ಟಿ, ಚಪ್ಪಾಳೆ ತಟ್ಟಿ ಆಡಿ ಕುಣಿದ ದಿವಸ ನೆನಪಿದೆಯೇ ನಿನಗೆ ನೆನಪಿದೆ?
ಬಿಂದುಗಳಾಗಿರುವಂತಹ ಗೌರಿಶಂಕರ ಅಣ್ಣ, ಸಹಾಯಕ ಸಂಚಾರ ನಿರೀಕ್ಷಕರು ಹಾಗೂ ಮತ್ತೊಬ್ಬ ಹೆಮ್ಮೆಯ ಚಾಲಕ ಅಂತಾನೆ ಹೇಳ್ಬೋದು, ನಮ್ಮ ಹಿರಿಯ ಚಾಲಕರಾದಂತಹ ಫಕೀರಪ್ಪ ಅಣ್ಣನವರಿಗೆ ಸಮಸ್ತ ನಮ್ಮ ಹಗರಿಬೊಮ್ಮನಹಳ್ಳಿ ಘಟಕದ ಸಿಬ್ಬಂದಿ ವತಿಯಿಂದ ಒಂದು ಅತ್ಯುತ್ತಮವಾದಂತಹ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಇವತ್ತು ನಾವು ನೀಡಿದ್ದೇವೆ ಅನ್ನುವಂತ ಸಂತೃಪ್ತಿ ನಮಗಿದೆ. ಇವರಿಬ್ಬರ ಬಗ್ಗೆ ಹೇಳ್ಬೇಕಂದ್ರೆ ಇಬ್ಬರು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ನಮ್ಮ ಡಿಪೋಗೆ. ನಮ್ಮ ಗೌರಿಶಂಕರಣ್ಣ ಅವರು ಇನ್ಸ್ಪೆಕ್ಟರ್ ಆಗಿ ನಮ್ಮ ಟ್ರಾಫಿಕ್ ಸೆಕ್ಷನ್ಗೆ ಒಂಥರ ರೈಟ್ ಹ್ಯಾಂಡ್ ಆಗಿ ಇದ್ರು. ಏನೇ ರೈಟಿಂಗ್ ವರ್ಕ್ಸ್ ಇದ್ರು ಕೂಡ ಅವ್ರ ಅಕ್ಷರಗಳು ನೋಡಿದ್ರೆ ಮುತ್ತು ತರ ಬರೀತಾರೆ. ನಾವು ಇನ್ಮೇಲೆ ಯಾರ ಹತ್ರ ಬರ್ಸ್ಬೇಕಣ್ಣ ಅಂತೇಳಿ ಮೊನ್ನೆ ಕೇಳಿದಾಗ, ಸರ್ ನಾನು ರಿಟೈರ್ಡ್ ಆದ್ರೂ ಪರವಾಗಿಲ್ಲ, ನೀವು ನಮಗೆ ಯಾವಾಗ್ಲೂ ಕಾಲ್ ಮಾಡ್ರಿ, 24x7 ನಾವು ಡಿಪೋಗೆ ಬಂದು ಹೋಗ್ತೀವಿ ಅಂತ ಹೇಳಿ ನನಗೆ ಅವ್ರು ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಮಾಡ್ತಾರೆ. ಒಳ್ಳೆ ಹ್ಯಾಂಡ್ಸ್ ಅನ್ನು ನಾವು ಕಳ್ಕೊಂಡ್ವಿ ಅನ್ನುವಂತ ಒಂದು ಫೀಲಿಂಗ್ಸ್ ಇದೆ. ಬಟ್ 60 ವರ್ಷದ ಅವರ ಒಂದು ವಯಸ್ಸಲ್ಲಿ ಈ ಒಂದು ನಿವೃತ್ತಿ ಹಂತದಲ್ಲಿ ತಲುಪಿದ್ರು ಕೂಡ ತುಂಬಾ ಆಕ್ಟಿವ್ ಆಗಿ ತುಂಬಾ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸ್ತಾರೆ. ಎಲ್ಲ ಚಾಲೆಂಜಸ್ ಗಳನ್ನು ಅವರು ಎದುರಿಸಿ, ಈ ಒಂದು ಪಬ್ಲಿಕ್ ಸರ್ವಿಸ್ ಅನ್ನೋದು ತುಂಬಾ ಡಿಫಿಕಲ್ಟ್ ಈಗಿನ ಕಾಲಮಾನದಲ್ಲಿ. ಅದು ಉಚಿತ ಬಸ್ ಆದಾಗ ಅದು ಹೇಳಲೇಬಾರದು, ಅಷ್ಟೊಂದು ಹಿಂಸೆ ಇದೆ ಡ್ರೈವರ್ ಕಂಡಕ್ಟರ್ಗಳಿಗೆ. ಅವರು ಕಂಡಕ್ಟರ್ ಆಗಿ ನೇಮಕ ಆಗಿ, ಸಂಚಾರ ನಿಯಂತ್ರಕರಾಗಿ ಒಂದು ಪ್ರಮೋಷನ್ ಅನ್ನು ತಗೊಂಡು, ಆ ನಂತರ ಹೆಗಲ ಮೇಲೆ ಒಂದು ಸ್ಟಾರ್ ಅನ್ನು ಹಾಕೊಳ್ಳುವಷ್ಟು ಮಟ್ಟಿಗೆ ಅವರು ಬೆಳೀತಾರೆ ನಮ್ಮ ಘಟಕದಲ್ಲಿ ಅಂದ್ರೆ ಅದು ನಿಜವಾಗ್ಲೂ ಹೆಮ್ಮೆಯ ವಿಚಾರ ಅಂತೇಳಿ ನಾನು ಭಾವಿಸ್ತೇನೆ. ಅದು ನಮ್ಮ ಡಿಪೋದಲ್ಲಿ, ಎಸ್ಪೆಷಲಿ ನಮ್ಮ ಇಲಾಖೆಯಲ್ಲಿ ಒಂದು ಸಣ್ಣ ಪುಟ್ಟ ತಪ್ಪುಗಳಿದ್ರು ಕೂಡ ಪ್ರಮೋಷನ್ ತಗೊಳ್ಳಿಕ್ಕಾಗಲ್ಲ. ಆದ್ರೆ ಅವರು ಈ ಒಂದು ನಿವೃತ್ತಿ ಹಂತದಲ್ಲಿ ಒಂದು ಸ್ಟಾರ್ ಅನ್ನು ಹಾಕೊಂಡು ನಿವೃತ್ತಿ ಆಗ್ತಾ ಇರುವಂತದ್ದು ನಮಗೆಲ್ಲ ಹೆಮ್ಮೆ ಇದೆ. ಹಾಗೆ ನಮ್ಮ ಫಕೀರಣ್ಣನವರ ಬಗ್ಗೆ ಒಂದು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ಬೇಕಂದ್ರೆ, ಅವರು ವಯಸ್ಸಿಗೆ ಮಾತ್ರ 60 ವರ್ಷ ಅವರಿಗೆ, ಬಟ್ ವೆರಿ ಯಂಗೆಸ್ಟ್ ಡ್ರೈವರ್ ಅಂತೇಳಿ ನಾವು ಭಾವಿಸ್ತಿದ್ವಿ. ಹುಲಿ ಈ ತರ ಮಾಡ್ಬೇಕಂತೇಳಿ ಹೇಳ್ತಿದ್ದೆ ನಾನು ಅವ್ರಿಗೆ. ನಾವು ಫಕೀರಣ್ಣ ಅಂತೇಳಿ ಕರಿತೀವಿ, ಬಟ್ ಖುಷಿಯಾಗಿ ಹುಲಿ ಅಂತಾನೆ ಕರಿತಿದ್ವಿ. ಏನಾದ್ರೂ ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮ ಇದೆ ಅಂದ್ರೆ, ಸರ್ ಕ್ರಿಕೆಟ್ ಆಡಿಸ್ಬೇಕಾ? ಆಡಿಸ್ರಿ ಸರ್. ಯಾವ್ದಾದ್ರು ಸ್ಪೋರ್ಟ್ಸ್ ಇದನ್ನ ಆಡಿಸ್ರಿ ಸರ್, ನಾನಿದ್ದೀನಿ ಸಪೋರ್ಟಿಗೆ, ನಮ್ಮ ಡಿಪೋ ಗೆಲ್ಲಬೇಕು ಸರ್ ಅಂತೇಳಿ ಹೇಳ್ತಿದ್ರು. ನಾನೀಗ ಬೆಂಗಳೂರಿಂದ ಟ್ರಾನ್ಸ್ಫರ್ ಆಗಿ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷ ಅವಧಿಯಲ್ಲಿ ಸರಿಸುಮಾರು ಎರಡು ಮೂರು ಟ್ರೋಫಿಯನ್ನ ನಾವು ಏನಾದ್ರು ಗೆದ್ದಿದ್ದೀವಿ ಅಂದ್ರೆ ಅದಕ್ಕೆ ನಮ್ಮ ಫಕೀರಣ್ಣನವರು ಕಾರಣ ಹಾಗೂ ನಮ್ಮ ಟೀಮ್ ಮೆಂಬರ್ಸ್ ಅಂತೇಳಿ ನಾನು ಭಾವಿಸ್ತೇನೆ. ಸೊ ಅಂತ ಒಂದು ಅತ್ಯುತ್ತಮ ಚಾಲಕರನ್ನು ನಾವು ಇವತ್ತು ಕಳೆದುಕೊಳ್ತಿದ್ದೇವೆ. ಆದ್ರೆ ನಮ್ಮ ಸೇವೆಗೆ ಸೇರ್ಪಡೆ ಆಗುವಂಥದ್ದು ಆಕಸ್ಮಿಕವಾಗಿ ಸೇವೆಗೆ ಸೇರ್ಪಡೆ ಆಗ್ತೀವಿ. ಹಾಗೆ ಅನಿವಾರ್ಯವಾಗಿ ನಿವೃತ್ತಿ ಜೀವನ ಅನ್ನೋದು ಅನಿವಾರ್ಯ ಆಗುತ್ತೆ ನಮ್ಮ ಎಲ್ರಿಗೂ. ಅಂತ ಒಂದು ನಿವೃತ್ತಿ ಘಟ್ಟದಲ್ಲಿ ಬಂದು ತಲುಪಿರುವಂತಹ ಈ ಎರಡು ಸಿಬ್ಬಂದಿಗಳಿಗೆ ಉತ್ತಮ ಆರೋಗ್ಯ, ಆಯುಸ್ಸು, ಸುಖ, ಶಾಂತಿ, ಸಮೃದ್ಧಿ ನೀಡಲಿ ಅಂತೇಳಿ ಇಡೀ ಹಗರಿಬೊಮ್ಮನಹಳ್ಳಿ ಘಟಕದ ಸಿಬ್ಬಂದಿ ವತಿಯಿಂದ ನಾನು ಬೇಡ್ಕೊಳ್ತೇನೆ ಹಾಗೂ ಹಾರೈಸ್ತೇನೆ. ಧನ್ಯವಾದಗಳು. Thank you.
ನಮ್ಮ ಗಾಡಲ್ಲೇ ಐತಲ್ಲ ಅನ್ನೋ ಒಂದು ಅಭಿಪ್ರಾಯ ಇರೋದು. ಬಸ್ಸಲ್ಲಿ ಹೋದ್ರು ಪ್ರತಿಯೊಂದು ಊರಿಗೂ ಕೆಳಗಿಳಿಬೇಕು, ಮೇಲೆ ಹತ್ಬೇಕು. ಕುತ್ಕೂರಿಗೆ ಹೋದ್ರು ಕೆಳಗಿಳಿಬೇಕು, ಮೇಲೆ ಹತ್ಬೇಕು. ಬಾಚ್ಮಂಡಿ ಟ್ರಿಪ್ ಅಲ್ಲಿ ಹೋದ್ರು ಕೆಳಗಿಳಿಬೇಕು, ಮೇಲೆ ಹೋಗ್ಬೇಕು. ನಾವು ಹಂಗೆ ಬಿಸಿ ನೋಡಿದ್ರ ನಾಳೆ ಬಾ ನಮ್ಮ ರೂಟಲ್ಲಿ ಕಲ್ಲಾಕ್ತೀವಿ. ಸೊನ್ನ ಮಾರ್ಕೆಟ್ ಕಡೆ ಹೋದ್ರೆ ನಾವು ಅಂತೇಳಿ ಎಲ್ಲಾ ತಾಪತ್ರಯದೊಳಗೆ ನಾವು ಈ ಮಟ್ಟಕ್ಕೆ ಬಂದೀವಂದ್ರ ನಿಜಕ್ಕೂ ಹೆಮ್ಮೆ. ಜೊತೆಗೆ ನಮ್ಮ ಘಟಕ ವ್ಯವಸ್ಥಾಪಕರು, ಸಂಚಾರ ನಿರೀಕ್ಷಕರಾಗಿರ್ತಕ್ಕಂಥ ಸಂತೋಷ್ ಸರ್, ನೀಲಪ್ ಸರ್ ನಮ್ಮನ್ನ ವಿರೋಧವಾಗಿ ಬೈದ್ರು ಸತ್ಯನು. ನಾನು ಹೊರಗಡೆ ಹೋದಾಗ ನಮ್ಮ ಅಂಕಲ್ ಚೆನ್ನಾಗನಪ್ಪ, ಒಳ್ಳೆ ವರ್ಕರ್ ಅಂತ ನಿಜಕ್ಕೂ ಎಲ್ಲರೂ ಹೇಳ್ತಿದ್ರು ನನಗೆ. ನಿಮ್ಮ ಎದುರಿಗೆ ಬೈತಿದಾರ, ನಿನ್ನ ಹೊರಗಡೆ ಹೋದ್ಮೇಲೆ ಅವ್ರು ನಿನ್ನ ನೆನೆಸ್ತಾ ಇದಾರ, ನಿನ್ನೊಂದು ಕಾರ್ಯವೈಖರಿನೂ ಬಹಳ ವ್ಯಕ್ತಪಡಿಸ್ತಾರ ಅಂತ. ಇವರೆಲ್ಲ ಸಹಕಾರದಿಂದ ಈ ಮಟ್ಟಕ್ಕೆ ಬಂದು ಈ ನಿವೃತ್ತಿ ಅಂಚಿನಲ್ಲಿ ನಮಗೆ ಒಂಥರ ಸಂತೋಷನೂ ಆಗುತ್ತೆ, ಒಂಥರ ಖುಷಿನೂ ಅನಿಸ್ತೈತಿ. ಏನಪ್ಪ ಇಷ್ಟೆಲ್ಲ ಜಂಜಾಟ 38 ವರ್ಷ ಆಯ್ತು, ಮನೇಲಿ ನೆಮ್ಮದಿಯಾಗಿರೋಣ ಅಂತ ಒಂದ್ ಕಡೆ, ಒಂದ್ ಕಡೆ ಮನೆಗೆ ಹೋದ್ಮೇಲೆ ಇನ್ನೇನ್ ಮಾಡೋದೈತಿ ನಾವು ನಿವೃತ್ತಿ ಆದ್ಮೇಲೆ ಅಂತ ಮತ್ತೊಂದು ಚಿಂತೆ. ಆದ್ರಿಂದ ಇಷ್ಟು ನನಗೆ ಕಾಲಾವಕಾಶ ಕೊಟ್ಟಿದ್ದು. ನಂತರ ನಮ್ಮ ಕೊಟ್ರೇಶಿ ಅವರು ಮೊದಲು ಸ್ವತಂತ್ರ ಪೂರ್ವದಾಗ ಅಂಬೇಡ್ಕರ್ ಹೆಂಗ ಸಂವಿಧಾನ ರಚಿಸಿದರೋ ಅದೇ ಗತೆ pin to pin C&A rules ಇರ್ಬೋದು, ಆಕ್ಟ್ಗಳು ಇರ್ಬೋದು, ಪ್ರತಿಯೊಂದು ಈ ನಮ್ಮ ನಿರ್ವಾಹಕ ಚಾಲಕರ ಬಗ್ಗೆ ಒಳ್ಳೆ ಉತ್ತಮವಾದ ಸ್ಟೇಟ್ ಲೆವೆಲ್ ಕಾರ್ಮಿಕರು ಅವರು, ಲೀಡರ್ ಸಮೇತನ ಹೌದು. ಅವರು ಅಷ್ಟೆಲ್ಲ ಇದ್ರು ಸಮೇತನ ಅವರು ಒಂದು ದಿವಸನೂ ರಜೆ ತಗೊಳ್ತಾ ಇಲ್ಲ. ಪ್ರತಿಯೊಂದು ಚಾಲಕ ನಿರ್ವಾಹಕರಿಗೆ ಕೋವರ್ಕರ್ ಆಗಿ ಕೆಲಸ ಮಾಡ್ತಾರ, ಜೊತೆಯಲ್ಲೇ ನೌಕರಿನೂ ಮಾಡ್ತಾರ. ನಾನು ಇಷ್ಟು 2 ವರ್ಷದಿಂದ ಅವ್ರ ಹತ್ರ ನೋಡ್ತಾ ಇದ್ದೀನಲ್ಲ, ಇಂಥ ನಿರ್ವಾಹಕರು ನಾನು ಕಾರವಾರ, ಧಾರವಾಡ, ಬಳ್ಳಾರಿ ತಿರುಗಿದ್ರು ನಿಜಕ್ಕೂ ನನಗೆ ಹೆಮ್ಮೆ ಅನಿಸುತ್ತೆ ಅವ್ರ ಬಗ್ಗೆ.
ನಮ್ಮ ಸೋದರ ಮಾವ ಅಕ್ಕನ ಮನೆಯಲ್ಲೇ ನಾನು ಬೆಳೆದು ದೊಡ್ಡವರಾದ ಮತ್ತು ಅಕ್ಕನ ಮಗಳನ್ನ ನಾನು ಮದುವೆಯಾಗಿ ಒಳ್ಳೆ ಜೀವನ ನಡೆಸಿ ಇವತ್ತು ನಾನು ಹಿಂಗ ಇರೋ ಕಾರಣ ನನ್ನ ಸಂಗಾತಿನೇ ಕಾರಣ. ಹೊರಗಡೆ ನಾನು ಊಟ ಮಾಡಕತ್ತಿದ್ರೆ ಬೇಡ ಅಂತ ಹೇಳಿ ಯಾವಾಗಲೇ ಹೋಗಿ ನಾವು ರೊಟ್ಟಿ ಅನ್ನ ಊಟ ಮನೆದೇ ಊಟ ತಿಂಡಿ ಹೊರಗಡೆ ಇಲ್ಲ ಎಲ್ಲ ನಾನು ಒಳ್ಳೆ ಚೆನ್ನಾಗಿ ಇದು ಮಾಡಿ ಇಲ್ಲಿಗೆ ಈ ತರ ಇರಕ ಇದನ್ನೇ ಇಲ್ಲ. ನಾನು 5 ಗಂಟೆಗೆ ಎದ್ದು ಹೋದ್ರು ಸುರು ನಾನು 5 ಗಂಟೆಗೆ ನನಗೆ ಬೇಕಾದ ಮಾಡಿಕೊಡ್ತಿದ್ಲು ನಮ್ಮ ಹೆಣ್ಮಕ್ಳು ಸುಳ್ಳು ಅವ್ರನ್ನ ಎಷ್ಟು ಹೊಗಳಿದ್ರು ಸಾಕು, ಎಷ್ಟು ಹೇಳಿದ್ರು ಸಾಕು.
ಇವತ್ತು ನಾನು ಇಂಜಿನಿಯರ್ ಆಗೋಕ್ಕೆ ಕಾರಣನೂ ಕೂಡ KSRTC department ಅಂತಾನೆ ಹೇಳ್ತೀನಿ. ಯಾಕೆ ಅಂತಂದ್ರೆ, PUC ಮುಗಿದ್ಮೇಲೆ ನಂದು CET ranking ತುಂಬಾ ಚೆನ್ನಾಗಿ ಬಂದಿತ್ತು. ಆದ್ರೆ ನಮ್ಮ ತಂದೆಗೆ ನನ್ನ ಕಡೆಯಿಂದ ಓದ್ಸಕ್ಕಾಗಲ್ಲ, ನಮ್ಮಿಬ್ಬರ ಸಂಬಳದಲ್ಲಿ ಇಂಜಿನಿಯರಿಂಗು ಡಾಕ್ಟರ್ಸ್ ಮಾಡೋದು ತುಂಬಾ ಕಷ್ಟ, ಇದೆಲ್ಲ ಸಾಧ್ಯ ಇಲ್ಲ ಅಂತ ಅಂದಾಗ ಡಿಪಾರ್ಟ್ಮೆಂಟ್ ಅಲ್ಲಿರೋ ಎಲ್ಲ ಅವರ ಫ್ರೆಂಡ್ಸ್ಗಳು ಅವ್ರಿಗೆ ಹೇಳಿ, ಇಲ್ಲ ನಿಮ್ಮ ಮಕ್ಕಳು ಜಾಣರಿದ್ದಾರೆ, ಓದಿಸ್ಬೇಕು ಅಂತ, ನಾವು ಬ್ಯಾಕ್ ಎಂಡ್ ಏನ್ ಮಾರಲ್ ಸಪೋರ್ಟ್ ಕೊಡಕ್ಕಾಗುತ್ತೆ ಅದೆಲ್ಲ ಕೊಡ್ತೀವಿ ಅಂತ ಹೇಳಿ.
ನಮ್ಮ ಅಪ್ಪಾಜಿಯವರ 4 ಜನ ಮಕ್ಕಳು, ತುಂಬಾ ಕಡಿಮೆ ಸಂಬಳ. ಇಲ್ಲಿ ಸಂವಿಧಾನದಲ್ಲಿ ಅನೇಕ ತಿದ್ದುಪಡಿಯನ್ನು ಮಾಡ್ತಾರೆ. ಈ ಸರ್ಕಾರದ ಮಟ್ಟಿಗೆ ಏನು ಗಮನಕ್ಕೆ ತರಬೇಕಪ್ಪ ಅಂದ್ರೆ, ಈ ನೌಕರರು ಇಲ್ಲಿ ಶ್ರಮಕ್ಕೆ ತಕ್ಕಂಗೆ ವೇತನ ಇಲ್ಲ. ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಶ್ರಮಕ್ಕೆ ತಕ್ಕಂತೆ ವೇತನ ಇದಾವೆ, ಬಟ್ KSRTC department ಅಲ್ಲಿ ಶ್ರಮ ಹೆಚ್ಚು, ವೇತನ ಕಡಿಮೆ. ಈ ಒಂದು ತಾರತಮ್ಯ ನಿಲ್ಬೇಕು. ಈ ತಾರತಮ್ಯ ನಿಂತಾಗ ಮಾತ್ರ ಇವರು ಸಹ ಇವರ ಒಂದು ದುಡಿಮೆಗೆ ಒಂದು ಬೆಲೆ ಬರುತ್ತೆ.
ಆಮೇಲೆ ಇನ್ನು ಖುಷಿಯಿಂದ ಹೇಳ್ಬೇಕಂದ್ರೆ, ಈ ಡಿಪಾರ್ಟ್ಮೆಂಟ್ ಮಕ್ಕಳು ತುಂಬಾ ಸಾಧನೆಯನ್ನು ಮಾಡಿದ್ದಾರೆ. IAS, KAS, doctor, engineers ಎಲ್ಲ ಆಗಿದ್ದಾರೆ. ಅದಕ್ಕೆ ಮೂಲ ಕಾರಣ ಆ ಒಂದು ಕೆಲಸದ ಒತ್ತಡ ಆಗಿರ್ಬೋದು, ಅವರ ತಂದೆ ತಾಯಿಯ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವ್ರ ಮಕ್ಕಳ ಹಂತಕ್ಕೆ ಬೆಳೆದ.